Good afternoon, Geetha Manu YouTube channel. Please ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ನಮ್ಮ ವಿಡಿಯೋನ. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಏನು ಮಾಡ್ತಾಯಿದ್ದೀನಪ್ಪ ಮಧ್ಯಾಹ್ನ ಲಂಚು ಅಂದರೆ, ಆಲ್ರೆಡಿ ನಾನು ಗೀ ರೈಸ್ ಮಾಡಿದ್ದೀನಿ. ಗೀ ರೈಸ್ಗೆ ಈಗ ನಾನು ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಚಿಕನ್ ಎಲ್ಲ ಕಟ್ ಮಾಡಿ ವಾಶ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ, ಆಲ್ರೆಡಿ ನಾನು ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಸಾಲೆಗೆ ಏನೇನಪ್ಪ ಅಂತಂದರೆ ಸ್ವಲ್ಪ ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಕಡಲೆ, ಸ್ವಲ್ಪ ಕಡಲೆಪಪ್ಪು ಇದ್ದರೆ ಕಡಲೆಪಪ್ಪು, ಒಂದು ಟೊಮೆಟೊ, ಇದನ್ನೆಲ್ಲ ಹಾಕ್ಕೊಂಡು ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಆಮೇಲೆ ಮತ್ತೆ ಖಾರಕ್ಕೆ ತಕ್ಕಷ್ಟು ನಮ್ಮನೇಲಿ ಸ್ವಂತ ಮಾಡಿರೋ ಹುಡಿ ಅದು ನಮ್ಮದು ಧನಿಯಾ ಪೌಡರು ಆ್ಯಂಡ್ ಖಾರದ ಖಾರದ ಪುಡಿ ಎಲ್ಲ ಒಂದಕ್ಕೆ ಹಾಕ್ಕೊಂಡು ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಮಸಾಲೆ ಪೇಸ್ಟು. ಸ್ವಲ್ಪ ಎಣ್ಣೆ, ಆಲ್ರೆಡಿ ನಾನು ಬಾ ಎಣ್ಣೆ ಹಾಕಿದ್ದೀನಿ ಕುಕ್ಕರಲ್ಲಿ, ಬಿಸಿಯಾಗಿದೆ. ಈಗ ನಾನು ಸ್ವಲ್ಪ ಈರುಳ್ಳಿಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಾಕ ಯಾಕಂದರೆ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಕುದಿಬೇಕು. ಸ್ವಲ್ಪ ಸ್ವಲ್ಪ ಎಣ್ಣೆಯಲ್ಲಿ ಎಲ್ಲ ಫುಲ್ಲು ಬಾಯ್ಲ್ ಆಗಬೇಕು. ಯಾರಿಗೆ ಚೆನ್ನಾಗಿ ಎಲ್ಲ ಫುಲ್ಲು ನೀರೆಲ್ಲ ಬಿಟ್ಕೊಂಡಿದೆ ಚಿಕನ್ನು, ಆಲ್ರೆಡಿ ಬೇಯ್ತಾ ಇದೆ. ಈಗ ನಾನು ಅದಕ್ಕೆ ಸ್ವಲ್ಪ ಮಸಾಲೆ, ಈಗ ನಾನು ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಹಾಕ್ತಾಯಿದ್ದೀನಿ. ಮಸಾಲೆನೂ ಹಸಿ ಮಸಾಲೆ ಅಲ್ವಾ, ಸೊ ಹಂಗಾಗಿ ಮಸಾಲೆನೂ ಸ್ವಲ್ಪ ಈ ಚಿಕನ್ ಒಳಗಡೆನೇ ಒಂದು ಹತ್ತು ನಿಮಿಷ ಮಸಾಲೆ ಸ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು ಅಂದರೆ ಬೇಯಬೇಕು ಚೆನ್ನಾಗಿ. ಈಗ ಹಸಿ ಮಸಾಲೆ ಎಲ್ಲ ಫುಲ್ಲು ಬೇಯಬೇಕು. ಈಗ ಒಂದು ಹತ್ತು ನಿಮಿಷ ಇದು ಮಸಾಲೆ ಎಲ್ಲ ಫುಲ್ಲು ಬೇಯಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು. ಹಸಿ ಮಸಾಲೆ ರುಬ್ಬಿದ್ದೀನಲ್ಲ ನಾನು, ಏನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿಲ್ಲ, ಹಾಗೆ ನಾನು ಎಲ್ಲ ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿರೋಂಥ ಮಸಾಲೆ ಈಗ ಚಿಕನ್ ಜೊತೆಯಲ್ಲಿ ಅದು ಸ್ವಲ್ಪ ಕುಕ್ ಆಗಬೇಕು. ಆಗ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಆಲ್ರೆಡಿ ಮಸಾಲೆ ಎಲ್ಲ ಫುಲ್ಲು ಚಿಕನ್ ಜೊತೆ ಕುದೀತಾ ಇದೆ, ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಈಗ ನಾವು ಅದಕ್ಕೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ತಕ್ಕಷ್ಟು ವಾಟರ್ ಆ್ಯಡ್ ಮಾಡ್ಬೋದು. ಈಗ ಫುಲ್ಲು ಮಸಾಲೆ ಎಲ್ಲ ಕುಕ್ಕಾಗಿದೆ, ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಈಗ ನಾನು ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡ್ಕೊತೀನಿ. ಈಗ ಮುದ್ದೆಗೆ, ರೈಸ್ಗೆ ಎಷ್ಟು ಬೇಕೋ ಅಷ್ಟು ಮಸಾಲೆ ನೀರನ್ನು ಆ್ಯಡ್ ಮಾಡ್ಕೊತೀನಿ.
ನಿಮಗೂ ಗ್ರೇವಿ ಥರ ಇರಬೇಕಂದ್ರೆ ಇಷ್ಟೇ ಗ್ರೇವಿಯಲ್ಲಿ ಇರ್ಬೋದು, ಇಲ್ಲ ನಮಗಿನ್ನೂ ಮುದ್ದೆಗೆ ಮತ್ತು ವೈಟ್ ರೈಸಿಗೆ ಬೇಕು ಅಂದರೆ ಇನ್ನು ಸ್ವಲ್ಪ ನೀವು ನೀರು ಆ್ಯಡ್ ಮಾಡ್ಕೊಬೋದು. ನಾನು ಸ್ವಲ್ಪ ನಮ್ಮನೇಲಿ ಮುದ್ದೆ ರೈಸ್ಗೆ ಬೇಕು, ಸೊ ಹಂಗಾಗಿ ನಮ್ಮನೆ ತಕ್ಕಷ್ಟು ನಾನು ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ನಾನು ಮೊದಲೇ ಸಾಲ್ಟ್ ಹಾಕಿದ್ದೆ. ಚಿಕನ್ ಬೇಯಬೇಕಾದ್ರೇ ನಾನು ಅದ್ರ ಜೊತೆಗೇ ಸಾಲ್ಟ್ ಹಾಕಿ ಕುಕ್ ಮಾಡಿ ಚೆನ್ನಾಗಿ ಇದಾಗಿತ್ತು. ಈಗ ನಾನು ಸ್ವಲ್ಪ ಸ್ಮೆಲ್ ಚೆನ್ನಾಗಿರುತ್ತೆ ಅಂತ ಕೊತ್ತಂಬರಿ ಸೊಪ್ಪು ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ಚಿಕನು ಸ್ವಲ್ಪ ಅದರಲ್ಲಿ ಚೆನ್ನಾಗಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೆ. ಮಸಾಲೆನೂ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿದ್ದೆ. ನೋಡಿ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. Geetha Manu YouTube channel Sunday special chicken gravy.